ಒಡಿಶಾದಲ್ಲಿ ಸನಾತನ ಧರ್ಮಕ್ಕೆ 17 ಕುಟುಂಬಗಳ ಪುನರಾಗಮನ. ಮಿಷನರಿಗಳ ಟೊಳ್ಳು ಭರವಸೆಗೆ ಮಣಿದಿದ್ದ ಕುಟುಂಬಗಳು ಮತ್ತೆ ಹಿಂದೂ ಧರ್ಮಕ್ಕೆ. ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಮಹಾಘರ್ವಾಪ್ಸಿ ಕಾರ್ಯಕ್ರಮ. ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಮತ್ತೊಂದು ಮಹಾಘರ್ವಾಪ್ಸಿ ಕಾರ್ಯಕ್ರಮ ನಡೆದಿದ್ದು, ಮಿಷನರಿಗಳ ಟೊಳ್ಳು ಭರವಸೆಗೆ ಮಣಿದಿದ್ದ ಕುಟುಂಬಗಳು ಮತ್ತೆ ಹಿಂದೂ ಧರ್ಮಕ್ಕೆ ಮರಳಿದ್ದಾರೆ. ಒಡಿಶಾದ ಬುಡಕಟ್ಟು ಜನಾಂಗ ಬಹುಸಂಖ್ಯಾತರಾಗಿರುವ ಮಲ್ಕನ್ಗಿರಿ ಜಿಲ್ಲೆಯಲ್ಲಿ ಈ ಮಹತ್ವದ ಬೆಳವಣಿಗೆ ನಡೆದಿದ್ದು, 17 ಬುಡಕಟ್ಟು ಕುಟುಂಬಗಳು ಹಲವಾರು ವರ್ಷಗಳ ನಂತರ ತಮ್ಮ ಪೂರ್ವಜರ ನಂಬಿಕೆಯಾದ ಸನಾತನ ಧರ್ಮಕ್ಕೆ ಮರಳಿವೆ. ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಆಯೋಜಿಸಲಾದ ವಿಶೇಷ ಘರ್ವಾಪ್ಸಿ ಸಮಾರಂಭದಲ್ಲಿ ಮತ್ತೆ ಮೂಲ ಧರ್ಮವನ್ನ ಈ ಕುಟುಂಬಗಳು ಸ್ವೀಕರಿಸಿವೆ. ಈ ಕಾರ್ಯಕ್ರಮದಲ್ಲಿ ಸಮುದಾಯದ ಮುಖಂಡರು, ಕುಮಾರ್ಪಲ್ಲಿ ಮತ್ತು ನೆರೆಯ ಪಂಚಾಯತ್ಗಳ ನಿವಾಸಿಗಳು, ಮಹಿಳೆಯರ ದೊಡ್ಡ ಸಭೆಗಳು ಭಾಗವಹಿಸಿದವು. ಕುಟುಂಬಗಳು ತಮ್ಮ ಮೂಲ ನಂಬಿಕೆಯನ್ನು ಔಪಚಾರಿಕವಾಗಿ ಸ್ವೀಕರಿಸುವ ಆಚರಣೆಗಳನ್ನು ನೆರವೇರಿಸಿದರು. ಹಿಂದಿನ ಭಿನ್ನಾಭಿಪ್ರಾಯಗಳನ್ನು ನಿವಾರಿಸಿ ಸಾಮರಸ್ಯದಿಂದ ಬದುಕುವುದಾಗಿಯೂ ಪ್ರತಿಜ್ಞೆ ಮಾಡಿದರು. ಕುಟುಂಬಗಳ ಪ್ರಕಾರ, ಸ್ಥಳೀಯ ಮಿಷನರಿಗಳ ಪ್ರಭಾವ ಮತ್ತು ಭರವಸೆಗಳಿಂದಾಗಿ ಅವರು ಕೆಲವು ವರ್ಷಗಳ ಹಿಂದೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡರು. ಕ್ರಿಶ್ಚಿಯನ್ ಪಾದ್ರಿಗಳು ತಮ್ಮ ಪೂರ್ವಜರ ಪದ್ಧತಿಗಳನ್ನು ತ್ಯಜಿಸಿದರೆ ಅವರ ಕಾಯಿಲೆಗಳು ಗುಣವಾಗುತ್ತವೆ ಎಂದು ಪ್ರತಿಪಾದಿಸಿ ದಾರಿ ತಪ್ಪಿಸಿದರು ಎಂದು ಹಲವಾರು ಸದಸ್ಯರು ಹೇಳಿದ್ದಾರೆ. ಕ್ರಿಶ್ಚಿಯನ್ ಧರ್ಮವನ್ನು ಅಳವಡಿಸಿಕೊಳ್ಳುವುದರಿಂದ ಅವರನ್ನ ಬಡತನದಿಂದ ಮೇಲಕ್ಕೆತ್ತಿ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವ ಟೊಳ್ಳು ಭರವಸೆಗಳನ್ನು ಪಾದ್ರಿಗಳು ನೀಡಿದ್ದರು ಎನ್ನಲಾಗಿದೆ. ಈ ಭರವಸೆಗಳು ಆರಂಭದಲ್ಲಿ ತಮ್ಮನ್ನು ಮತಾಂತರಗೊಳ್ಳಲು ಪ್ರೇರೇಪಿಸಿದವು ಎಂದು ಕುಟುಂಬಗಳು ಹೇಳಿಕೊಂಡಿವೆ. ಆದರೆ ಮತಾಂತರಗೊಂಡ ನಂತರ ತಮ್ಮದೇ ಸಮುದಾಯದಿಂದ ಪ್ರತ್ಯೇಕಗೊಂಡಂತೆ ಭಾಸವಾಯಿತು. ಸಾಂಪ್ರದಾಯಿಕ ಹಬ್ಬಗಳು, ಆಚರಣೆಗಳು ಮತ್ತು ಸಾಂಸ್ಕೃತಿಕ ಕೂಟಗಳಲ್ಲಿ ಭಾಗವಹಿಸಲು ಸಾಧ್ಯವಾಗಲಿಲ್ಲ. ಇದು ಹಳ್ಳಿಯೊಳಗೆ ಭಾವನಾತ್ಮಕ ಯಾತನೆ ಮತ್ತು ಘರ್ಷಣೆಗೆ ಕಾರಣವಾಯಿತು ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.